Hi friends, welcome to my channel. Friends, ಇದನ್ನು ನಾವು ಮೊಸರು ಪಲಾವ್ ಮಾಡೋಣ. ಕರ್ಡ್ಸ್ ಕರ್ಡ್ಸ್ ಪಲಾವು ನೋಡಿ, ಕರ್ಡ್ಸು ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡ್ಕೊಳ್ಳಿ, ಒಂದೊಂದಾಗಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ತಂಪು ಕೂಡ. ನೋಡಿ, ಇವಾಗ ನಾನು ಆನಿಯನ್ ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಕೊತ್ತಂಬರಿ ಸೊಪ್ಪು ಅದನ್ನು ಕೂಡ ಒಂದು ಕಂತೆ ತೊಗೊಂಡಿದ್ದೀನಿ, ಎರಡು ಪಾವು ಅಕ್ಕಿಗೆ. ಒಂದು ಕಟ್ಟು ಪುದೀನ ತೊಗೊಂಡಿದ್ದೀನಿ. ಈಗ ನೋಡಿ, ಶುಂಠಿ ತೊಗೊಂಡಿದ್ದೀನಿ, ಹಸಿ ಶುಂಠಿನ, ಅದನ್ನು ಕೂಡ ಇವಾಗ ನೋಡಿ. ಮತ್ತು ಗ್ರೀನ್ ಚಿಲ್ಲಿನ ಕೂಡ ತೊಗೋತಾ ತೊಗೊಂಡಿದ್ದೀನಿ ಒಂದು ನಾಲ್ಕು, ಅದನ್ನು ಎರಡು ಭಾಗ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ ನೋಡಿ. ಎಲ್ಲನೂ ಇನ್ನೊಂದು ಸಲ ನೋಡ್ಕೊಳ್ಳಿ ಏನೇನು ತೊಗೊಂಡಿದ್ದೀನಿ ಅಂತವ. ಜಾಸ್ತಿ ಏನು ಪದಾರ್ಥಗಳು ಬೇಕಾಗಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಬೇಗನೂ ಕೂಡ ಆಗುತ್ತೆ, ಬರೀ ಕೇವಲ ಹತ್ತು ನಿಮಿಷದಲ್ಲಾಗುತ್ತೆ. ನೀವು ಕೂಡ ಇದೇ ರೀತಿ ಮನೇಲಿ ಮಾಡಿ. ನಾನೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನೆಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ರುಬ್ಬೋದಕ್ಕೆ ನನ್ನ ಜಾರ್ಗೆ ನೋಡಿ ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ತುಂಡು ಹಸಿ ಶುಂಠಿನೂ ಕೂಡ ತೊಗೊಂಡಿದ್ದೀನಿ ರುಬ್ಬೋದಕ್ಕೆ ಅಂತವ. ಇವಾಗ ನಾವು ನೋಡಿ ಕೊತ್ತ ಪುದೀನ ಸೊಪ್ಪನ್ನು ಕೂಡ ತೊಗೊಳ್ಳೋಣ. ಅದಕ್ಕೆ ರುಬ್ಬೋದಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ, ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ತುಂಬ ಈಸಿ, ಬೇಗ ಆಗುತ್ತೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ರುಬ್ಕೊಂಡು ಇಟ್ಕೊಳ್ಳೋಣ. ನೋಡಿ, ರುಬ್ಬ ಆಗಿದೆ ಇದು. ಇದು ಸೈಡ್ ಇಟ್ಕೊಳ್ಳೋಣ. ಒಂದು ಪಾನ್ಗೆ ಇವಾಗ ನಾವು ಸ್ವಲ್ಪ ತುಪ್ಪ ಮತ್ತು ಆಯಲ್ ಹಾಕೋಣ. ನಾನು ನಾ ಐದು ಜನಕ್ಕೆ ಮೆಜರ್ಮೆಂಟ್ ಮಾಡ್ತಾಯಿದ್ದೀನಿ. ಈಗ ಒಂದೆರಡು ಪೀಸು ಚಿಕ್ಕದು ಚಕ್ಕೆ ತೊಗೊಂಡಿದ್ದೀನಿ. ಚಕ್ಕೆ ಮೂರು ನಾಲ್ಕು ಲವಂಗ, ಮತ್ತು ಎರಡು ಮೂರು ಮರಾಠಿ ಮೊಗ್ಗು, ಮತ್ತು ಎರಡು ಚಿಕ್ಕದು ಹೂವು ತೊಗೊಂಡು ಅನಾನಸ್ ಹೂವು ಫ್ಲವರು, ಮತ್ತು ಪಲಾವ್ ಎಲೆ ಮೂರು, ನಾನು ಜೇಲ್ ಏಲಕ್ಕಿ ಕಾಯಿನ ಎರಡು ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಹೇಳಿದ್ನಲ್ಲ ಅದನ್ನು ಕೂಡ ಮೂರು ನಾ ತೊಗೊಂಡಿದ್ದೆ, ಮೂರು ನಾಲ್ಕು. ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಎಲ್ಲ ಒಂದು ಕಡೆಯಿಂದ ಫ್ರೈ ಆಗಲಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಎಲ್ಲ ಥರದ್ದು ನೀವು ಪಲಾವ್ ಮಾಡಿದ್ದೀರಾ, ಈ ಥರ ಮೊಸರನ್ನು ಸೇರಿಸ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮೊಸರು ಪಲಾವ್. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮಕ್ಕಳೆಲ್ಲವ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಹಾಕಿ ಕಳಿಸ್ಬೋದು. ನಾನು ಇದಕ್ಕೆ ಟೊಮೆಟೊನೇ ಸೇರಿಸಿಲ್ಲ. ಈಗ ನಾನು ರುಬ್ಬಿರೋಂಥ ಹಸಿ ಮಸಾಲೆ ಐತಲ್ಲ ಅದನ್ನು ಸೇರಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಫ್ರೈ ಮಾಡ್ತಾಯಿದ್ದೀನಿ. ಇದೇ ರೀತಿ ನೀವು ಕೂಡ ಮನೇಲಿ ಮಾಡಿಕೊಂಡು ಕೊಡಿ, ಮಕ್ಕಳಿಗೆಲ್ಲ ತಿಂತಾವೆ ಇಷ್ಟಪಟ್ಟು. ಇವಾಗ ನಾವು ಅದನ್ನು ನೀಟಾಗಿ ಒಂದು ಕಡೆ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ, ಹಸಿ ಸ್ಮೆಲ್ ಹೋಗಲಿ ಅಂತವ. ಗ್ರೀನ್ ಮಸಾಲೆ ಹಾಕಿದ್ನಲ್ಲ ಅದ್ರದ್ದು ಮ ಸ್ಮೆಲ್ ಹೋಗಲಿ ಅಂತ. ಇವಾಗೆಲ್ಲ ನೀಟಾಗಿ ಆಗಲಿ. ಇದಕ್ಕೆ ಸ್ವಲ್ಪ ಸಾಲ್ಟು ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಉಪ್ಪು ಖಾರ ಹಿಡ್ದಿರುತ್ತೆ.
ನೋಡಿ, ಹೀಗೆ ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ವು ಉರಿ. ಇವಾಗ ನಾನು ಎರಡು ಪಾವು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಈಗ ನಾವು ಅದನ್ನು ಸೇರಿಸ್ಕೊಂಡು ಈಗ ಈ ಟೈಮಲ್ಲಿ ಸ್ಟವ್ ಉರಿ ಕ ಫುಲ್ ಕಡಿಮೆ ಇರಲಿ, ಲೋ ಫ್ಲೇಮಲ್ಲಿರಲಿ. ಈಗ ರೈಸ್ ಹಾಕ್ಕೊಂಡು ಎಲ್ಲ ನೀಟಾಗಿ ಫ್ರೈ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಒಂದು ಕಡೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿ. ಈಗ ಈ ರೀತಿ ನಾವು ಮಾಡಿದ್ರೆ ರೈಸು ಅಕ್ಕಿ ತುಂಬ ಉಪ್ಪು ಖಾರ ಹಿಡಿದು ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೂ ಕೂಡ. ಅದಕ್ಕೆ ಯಾವಾಗಲೂ ಸಾಲ್ಟನ್ನ ಮೊದಲೇ ಫಸ್ಟೇ ಹಾಕಬೇಕು. ನೋಡಿ, ಇವಾಗ ಎಲ್ಲರೂ ಒಂದು ಕಡೆಯಿಂದ ಮಿಕ್ಸ್ ಮಾಡಿ ಎಲ್ಲ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನಾನು ಅದಕ್ಕೆ ನೋಡಿ ಈಗ ಒಂದು ಮುಕ್ಕಾಲು ಬೌಲು ನಾನು ಮೊಸರು ಹಾಕಿದ್ದೀನಿ. ಅದಕ್ಕೆ ಹೇಳಿದ್ದು ಮೊಸರು ಪಲಾವ್ ಅಂತ. ತುಂಬ ಟೇ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ವೆರೈಟಿ ಎಲ್ಲ ಥರನೂ ತಿಂದು ನೀವು ಬೇಸರ ಆಗಿದ್ದಾಗ ಈ ರೀತಿ ಒಮ್ಮೆ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಇದು ಮೊಸರದು ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ ಅದನ್ನೆಲ್ಲ ಫ್ರೈ ಮಾಡೋಣ. ಈಗ ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿ ಸೇರಿಸ್ತಾ ಇದ್ದೀನಿ ನೋಡಿ. ಕಸ್ತೂರಿ ಮೇಥಿ ಹಾಕಿದ್ರೆ ಅದು ಟೇಸ್ಟೇ ಬೇರೆ ಒಂಥರ ತುಂಬ ಸೂಪರಾಗಿರ್ತದೆ. ಎಲ್ಲನೂ ಹಾಕಿ ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಇರಲಿ ಸ್ಟೌವು, ಫ್ರೈ ಮಾಡಿ. ಎಲ್ಲ ಆಗ್ತಾಯಿದೆ. ಇವಾಗ ನಾನು ಪಕ್ಕದಲ್ಲಿ ನಾನು ಬಿಸಿ ನೀರು ಕೂಡ ಕಾಯಿಸಿಟ್ಟಿದ್ದೀನಿ, ಅದನ್ನು ಸೇರಿಸ್ಕೊಂಡ್ರಾಯ್ತು. ಇವಾಗ ಈಗ ನೋಡಿ, ಬಿಸಿ ನೀರನ್ನ ಇದಕ್ಕೆ ಬಿಸಿ ನೀರು ಸೇರಿಸ್ಕೊಳ್ಳೋಣ. ಏಕೆಂದರೆ ತಣ್ಣೀರು ಹಾಕಿದ್ರೆ ಇದು ಮೊದಲೇ ಬಿಸಿ ಎಲ್ಲ ಬಿಸಿ ಇರುತ್ತಲ್ಲ, ಅದಕ್ಕೆ ತಣ್ಣೀರು ಹಾಕಿದ್ರೆ ಅನ್ನೆಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನಾವು ಮಳ್ಸ್ಕೊಂಡು ನೀರು ಹಾಕಿದ್ರೆ ಬೇಗನೂ ವಿಸಲ್ ಬರುತ್ತೆ, ಜೊತೆಗೆ ಉದುರು ಅನ್ನನೂ ಉದುರು ಉದುರಾಗಿ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ನೀಟಾಗಿ ವಿಸಲ್ ಹಾಕಲ್ಲ. ನೋಡಿ, ವಿಸಲ್ ಆಗಿದೆ, ತುಂಬ ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ರೈಸ್. ನೋಡಿ, ರೈಸ್ ಎಲ್ಲ ಉದುರು ಉದುರ ಬಂದಿದೆ. ಎಲ್ಲನೂ ಒಂದು ಕಡೆಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಸೂಪರಾಗಿದೆ. ನೀವು ಕೂಡ ಇದೇ ರೀತಿ ಮನೇಲಿ ಮಕ್ಕಳು ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದು ತಟ್ಟೆ ಸರ್ವ್ ಮಾಡಿಕೊಂಡು ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಸೂಪರಾಗಿದೆ. ನೋಡ್ತಾ ಇದ್ದರೆ ಹಾಗೆ ಬಾಯಲ್ಲಿ ನೀರು ಬರ್ತಿದೆ. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಮಾಡಿ. ಕೇವಲ ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಒಂದು ಒಳ್ಳೆಯ ತಿಂಡಿ ಮಾಡ್ಬೋದು. ಇವಾಗ ನೋಡಿ, ಸೂಪರಾಗಿದೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ friends. Thank you friends, thank you very much.